ನಮಸ್ತೆ ಫ್ರೆಂಡ್ಸ್, ನಾನು ಇವತ್ತು ಏನು ಹೇಳೋಕೆ ಹೋಗ್ತೀನಿ ಅಂತಂದರೆ ಫಿಶ್ ಟ್ಯಾಂಕ್ನ ಯಾವ ರೀತಿ ಕ್ಲೀನ್ ಮಾಡೋದಂತ. ನೋಡಿ ಎಷ್ಟು ಗಲೀಜಾಗಿದೆ ಫಿಶ್ ಟ್ಯಾಂಕು, ತುಂಬ ಗಲೀಜಾಗಿದೆಯಲ್ಲ. ಒಂದು ತ್ರೀ ಡೇಸು ತಪ್ಪರೆ ಫೋರ್ ಡೇಸ್ಗೆಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ನೋಡಿ ಈ ಥರ ಒಂದು ಮನೇಲಿ ನಿಮ್ಮ ಹತ್ರ ಪೈಪ್ ಇದ್ದರೆ ಅದನ್ನ ಹಾಕಿ ಅದರೊಳಗಡೆಯಿಂದ ನೀವು ಗಾಳಿನ ಊದಿದ ತಕ್ಷಣ ಬರೋದಿಲ್ಲ ನೀರು, ಅದನ್ನ ಪದೇ ಪದೇ ಟ್ರೈ ಮಾಡ್ತಾ ಹೋದರೆ ಆಟೋಮೆಟಿಕಾಗಿ ಬರುತ್ತೆ ನೀರು. ನೋಡಿ ನೋಡಿ ನೀರು ಬರ್ತಾ ಅಂತ ಒಂದ್ಸಲ ನೋಡಿ, ಈಗ ಬರ್ತದೆ ನೋಡಿ ಒಂದ್ಸಲ ನೀರು. ತುಂಬ ಪ್ರೆಷರಾಗಿ ಬರ್ತಿದೆ ನೀರು ಈಗ. ಬೇಕಾದ್ರೆ ನೀವು ಒಂದು ಟ್ರೈ ಮಾಡಿ ಮನೇಲಿ ಏನಾರೇ ಇದ್ದರೆ. ನೋಡಿ ನಮ್ಮದು ಫಿಶ್ ಟ್ಯಾಂಕ್ ಬಂದು ಇಪ್ಪತ್ತು ಲೀಟ್ರದ್ದು ಟ್ಯಾಂಕ್ ಇರುತ್ತೆ. ಹಾಗಾಗಿ ಒಂದು ತ್ರೀ ಹತ್ತು ಹತ್ತು ಲೀಟ್ರದ್ದು ಮೂರು ಚೌರ್ಗೆ ಅಷ್ಟು ನೀರು ಹಿಡಿತದೆ. ನೋಡಿ ಯಾವ ಥರ ನೀರು ಬರ್ತಿದೆ ಅಂತ ನೋಡ್ಕೊಳ್ಳಿ. ಅದೇ ಒಂದು ನೀವು ಯಾವ ಥರ ಅಂದರೆ ಫಿಶ್ ಟ್ಯಾಂಕ್ನ ಯಾವ ಥರ ಮಡಗಿರ್ತೀರ ಅದ್ರ ಮೇಲೆ ಡಿಪೆಂಡ್, ಎಷ್ಟು ಸೈಜ್ ಮಡಗಿರ್ತೀರ ಅಂತ. ನಂತರ ಅದನ್ನ ತೊಗೊಂಡೋಗಿ ಈ ಥರ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಕೆಲವರು ಅದನ್ನ ಉಪ್ಪಾಕಿ ಸುತ ತೊಳಿತಾರೆ, ಕೆಲವರು ಉಪ್ಪಾಕಿ ತೊಳಿತಾರೆ ಅಂತ ಹೇಳಿದೆ. ಯಾಕೆ ಅಂತಂದರೆ ಅದು ಅವ್ರಿಗೆ ಗೊತ್ತು, ಯಾಕೆ ಅಂತ ಗೊತ್ತಿಲ್ಲ ನನಗೂ. ನೋಡಿ ಈಗ ನೀರು ತಂದು ಒಯ್ತಾ ಇದ್ದೀನಿ ಹೊಸದು. ಅಂದರೆ ಕೆಲವರು ಬಾವಿ ನೀರು ಯೂಸ್ ಮಾಡ್ತಾರೆ, ಕೆಲವರು ತ್ರೀ ಡೇಸ್ ಫೋರ್ ಡೇಸು ಮಡಗಿ ನೀರು ಅದನ್ನು ಒಂದು ಟ್ಯಾಂಕಿಗೆ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ನೋಡಿ ಇದೊಂದು ಕೆಮಿಕಲ್ಸು ಗ್ಲೂ ಅಂತ. ಇದನ್ನ ಯೂಸ್ ಮಾಡೋದ್ರಿಂದ ಏನಪ್ಪ ಅಂತಂದರೆ ಫಿಶ್ಗಳಿಗೆ ಕೆಲವು ರೋಗಗಳು ಮತ್ತು ಯಾವುದೇ ರೀತಿ ಇನ್ಫೆಕ್ಷನ್ ಆಗದೆ ರೀತಿಯಿಂದ ತಡೀತದೆ ಇದನ್ನ. ನೋಡಿ ಇದು ಈಗ ಮೋಟ್ರ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕಾಗತ್ತೆ. ಗ್ಲೂ ಎಲ್ಲ ಸ್ವಲ್ಪ ನೀರಲ್ಲಿ ಎಲ್ಲ ಮಿಶ್ರಣ ಆಗಬೇಕು. ನಂತರ ನೀವು ಮೀನನ್ನ ಅದಕ್ಕೆ ತೆಗೆದುಬಿಡ್ಬೇಕಾಗತ್ತೆ ಸೇಫಾಗಿ. ನೋಡಿ ಎಷ್ಟು ಚೆನ್ನಾಗಿ ಸೇಫಾಗಿ ತೆಗೆದು ಬಿಡಬೇಕು. ನೋಡಿ ತುಂಬ ಚೆನ್ನಾಗಿ ಕಾಣ್ತಿದೆ ಫಿಶ್ಶು ಎಲ್ಲ ನೀರೊಳಗಡೆ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನಿಮ್ಮಲ್ಲಿ ಎಷ್ಟು ಫಿಶ್ ಇರುತ್ತೆ ಅದಕ್ಕೆ ತಕ್ಕಂಗೆ ಒಂದು ಬೌಲ್ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ತುಂಬ ಚಿಕ್ಕ ಬೌಲ್ಗೆ ತುಂಬ ದೊಡ್ಡ ದೊಡ್ಡ ಮೀನು ಬಿಡೋದು, ಅದರಿಂದ ಅವಕ್ಕೆ ಆಕ್ಸಿಜನ್ ಸಿಗ್ದೇ ಕೆಲವು ಮೀನುಗಳು ಸಾಯ್ಬೋದು. ಇನ್ನೊಂದು ಹೇಳ್ಬೇಕಂತಂದರೆ ಮನೇಲಿ ಯಾವತ್ತೂ ಫಿಶ್ ಟ್ಯಾಂಕಲ್ಲಿ ಗೋಲ್ಡ್ ಫಿಶ್ನ ಸಾಕೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಅದು ತುಂಬ ದಿನ ಬದುಕೋದಿಲ್ಲ, ತುಂಬ ಬೇಗ ಸಾಯ್ತದೆ. ಅದರಿಂದ ಯಾರೂ ಗೋಲ್ಡ್ ಫಿಶ್ನ ಸಾಕೋಕೆ ಹೋಗಬೇಡಿ. ನೋಡಿ ಈ ಥರ ಫಿಶ್ಶು, ಶಾರ್ಕ್ ಮೀನು. ನೋಡಿ ಇದೊಂದು ಪಾಚಿ ತಿನ್ನೋ ಮೀನು. ನೀವಲ್ಲಿ ಒಂದು ಟ್ಯಾಂಕಲ್ಲಿ ಇದನ್ನ ಸಾಕಬೇಕಾಗತ್ತೆ. ಯಾಕೆಂತಂದರೆ ಟ್ಯಾಂಕಲ್ಲಿ ತುಂಬ ದಿನ ನೀರಿಟ್ಟಾಗ ಅದು ಪಾಚಿ ಕಟ್ಕೊಂಥ ಸಂದರ್ಭದಲ್ಲಿ ಅದನ್ನು ತಿನ್ನುವಂಥದ್ದು ಅದು ಅದೇ ಅದಕ್ಕೆ ಆಹಾರವಾಗಿರ್ತದೆ, ಪಾಚಿನೇ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಿದೆ ಎಲ್ಲ ಮೀನುಗಳು, ಎಷ್ಟು ಚೆನ್ನಾಗಿ ಆಡ್ತಿದೆ.
ನೋಡಿ, ಎಲ್ಲ ತುಂಬ ಚೆನ್ನಾಗಿ ಆಡ್ತಿದೆ ಅನ್ಕೋತೀನಿ. ಈಗ ಏನಪ್ಪ ಅಂತಂದರೆ, ಯಾರಾದರೂ ಫಿಶ್ ಹಾಕಿರೋರು ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಇನ್ನೊಂದು ಹೇಳ್ಬೇಕಂತಂದರೆ, ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ಫಿಶ್ ಟ್ಯಾಂಕಲ್ಲಿ ಮೋಟ್ರನ್ನ ಯಾವ ಥರ ಕ್ಲೀನ್ ಮಾಡಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಈಗ ನಾವು ಫಿಶ್ ಟ್ಯಾಂಕ್ ಕ್ಲೀನ್ ಆದಮೇಲೆ ನಾವು ಯಾವ ಥರ ಮೋಟ್ರನ್ನ ಲಿಂಕ್ ಮಾಡಿದ್ದೀವಿ ಮತ್ತು ಅದಕ್ಕೆ ಲೈಟು ಯಾವ ಥರ ನಾವು ಲೈಟ್ನೆಲ್ಲ ಫಿಟ್ ಮಾಡಿ ಇದು ಇಷ್ಟನ್ನು ಇಟ್ಕೊಂಡಾಗ ಮನೇಲಿ ಎಷ್ಟು ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋದನ್ನ ನಿಮಗೆ ನೋಡ್ತೀನಿ, ತೋರಿಸ್ತೀನಿ. ನೋಡಿ, ಈಗ ಯಾವ ಥರ ಕಾಣುತ್ತೆ ನೋಡಿ, ತುಂಬ ಚೆನ್ನಾಗಿ ಕಾಣ್ತಾಯಿದೆಯಲ್ಲ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದ್ರ ಮೇಲೆ ಒಂದು ಮೇಲ್ಗಡೆ ಮುಚ್ಚಳ ಹಾಕಿದ ತಕ್ಷಣ ತುಂಬ ಚೆನ್ನಾಗಿ ಕಾಣ್ತದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.